아버지께서 이 땅에 오셔서 이 땅의 것은 순간이고 찰나고 잠깐이라고 했습니다.
ಪರಲೋಕ ತಂದೆ ಈ ಭೂಮಿಗೆ ಬಂದು ಈ ಲೋಕದ ವಿಷಯಗಳು ಕ್ಷಣಿಕ, ನಶ್ವರ ಮತ್ತು ಅಲ್ಪಕಾಲಿಕ ಎಂದು ನಮಗೆ ಕಲಿಸಿದರು. ಆದರೆ ಪರಲೋಕ ವಿಷಯಗಳು ನಿತ್ಯ ಮತ್ತು ಶಾಶ್ವತವಾಗಿವೆ.
하늘의 것은 영원하고 영원하다고 가르침이 계셨습니다.
ಹೀಗಾಗಿ ಈ ಭೂಮಿಯ ಅಲ್ಪಾವಧಿಯ ಸಂತೋಷಗಳಿಂದಾಗಿ ನಾವು ಪರಲೋಕ ಶಾಶ್ವತ ವಿಷಯಗಳನ್ನು ಕಳೆದುಕೊಳ್ಳಬಾರದು.
이 땅의 짧은 기쁨을 맛보고자 영원한 하늘의 것을 잃어버리면 안 되겠습니다. 예, 이번에 부산 지역으로 내려오면서 고속도로에 지금 캠페인성의 표가 하나 붙어 있는 것을 잠깐 보게 되었습니다.
ಈ ಬಾರಿ ನಾನು ಬುಸಾನ್ಗೆ ಹೋಗುತ್ತಿದ್ದಾಗ ಹೆದ್ದಾರಿ ಫಲಕದ ಮೇಲೆ ಅಭಿಯಾನದ ಘೋಷಣೆಯನ್ನು ಸ್ವಲ್ಪ ಸಮಯ ನೋಡಿದೆ.
그 내용이 뭐냐 하면 졸음은 한순간, 후회는 한평생.
ಒಂದು ಕ್ಷಣ ತೂಕಡಿಕೆ, ಜೀವನ ಪೂರ್ತಿ ವಿಷಾದ ಎಂಬ ಲೇಖನವಿತ್ತು. ಇದರರ್ಥ ತೂಕಡಿಕೆ ಕೇವಲ ಒಂದು ಕ್ಷಣ, ಆದರೆ ವಿಷಾದ ಶಾಶ್ವತವಾಗಿರುತ್ತದೆ.
졸음은 한순간인데 영원토록 후회한다는 얘기죠.
ಹಾಗಾಗಿ ನಾವು ನಿದ್ದೆ ಮಾಡಬಾರದು. ಒಂದು ಕ್ಷಣ ತೂಕಡಿಕೆ, ಜೀವನ ಪೂರ್ತಿ ವಿಷಾದ.
졸지 말라는 겁니다. 우리가 영적으로 한순간 깜빡 졸다 보면 영적 세계에서 영원히 후회할 일들이 발생하기도 합니다.
ನಾವು ಒಂದು ಕ್ಷಣ ಆತ್ಮಿಕವಾಗಿ ನಿದ್ರಿಸಿದರೆ ಆತ್ಮಿಕ ಲೋಕದಲ್ಲಿ ನಮಗೆ ಶಾಶ್ವತ ವಿಷಾದವನ್ನುಂಟು ಮಾಡುವ ಘಟನೆಗಳು ಎದುರಾಗಬಹುದು.
절대 그런 오류에 빠지지 마시고 아버지께서 이 땅 위에 또다시 오셔서 베풀어 주신 이 구원의 가치를 귀히 여겨서 세상을 구원하는 일에 우리가 또 마음 같아서 힘써봅시다.
ನಾವು ಅಂತಹ ತಪ್ಪುಗಳಿಗೆ ಬಲಿಯಾಗಬಾರದು. ಬದಲಾಗಿ ಪರಲೋಕ ತಂದೆ ತನ್ನ ಎರಡನೆಯ ಬರುವಿಕೆಯಲ್ಲಿ ನಮಗೆ ದಯಪಾಲಿಸಿರುವ ಆತ್ಮರಕ್ಷಣೆಯ ಮೌಲ್ಯವನ್ನು ಅರಿತುಕೊಳ್ಳೋಣ ಮತ್ತು ಲೋಕವನ್ನು ರಕ್ಷಿಸಲು ನಮ್ಮ ಹೃದಯಗಳನ್ನು ಹಾಕೋಣ.